Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಹದಿನೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. Sakshi, cool, you can do it. Siddharth ಹ್ಯಾಪಿನೆಸ್ಗೋಸ್ಕರ ತಪ್ಪುವುದಿಲ್ಲ. ಕಣ್ಣುಗಳಲ್ಲಿ ತುಂಬಿಕೊಂಡ ಕಣ್ಣೀರನ್ನು ಒರೆಸಿಕೊಂಡು ಮನಸ್ಸನ್ನು ಕಲ್ಲು ಮಾಡಿಕೊಂಡು ಸಿದ್ದು ಎಂದು ನಿಧಾನವಾಗಿ ಕರೆದಳು. ಆ ಕೂಗು ಸಿದ್ಧಾರ್ಥ್ ಕಿವಿಗೆ ಸೇರಲೇ ಇಲ್ಲ. ಸಿದ್ದು ಎಂದು ಮತ್ತೆ ಕರೆದಿದ್ದರಿಂದ ಡ್ರೈವ್ ಮಾಡುತ್ತಾ ತಲೆ ತಿರುಗಿಸಿ ನೋಡಿದನು ಸಿದ್ಧಾರ್ಥ್. I'm sorry Siddu, ನನ್ನಿಂದ ನಿಮಗೆ ತುಂಬ ತೊಂದರೆ ಆಯಿತು ಎಂದಳು. ಇದರಲ್ಲಿ ತೊಂದರೆ ಏನಿದೆ? It's my responsibility ಎಂದನು ಸಿದ್ಧಾರ್ಥ್. ಆದರೆ ನನಗೆ ತುಂಬ ತೊಂದರೆ ಆಗ್ತಿದೆ ಎಂದ ಸಾಕ್ಷಿ ಮಾತುಗಳಿಗೆ ವಿಸ್ಮಯವಾಗಿ ನೋಡಿದನು ಸಿದ್ಧಾರ್ಥ್. ಸಾಕ್ಷಿ ಸಿದ್ಧಾರ್ಥ್ನಿಂದ ನೋಟ ತಿರುಗಿಸಿಕೊಂಡು ನೇರವಾಗಿ ನೋಡುತ್ತಾ, ಈ ಬಲವಂತದ ಬಂಧದಲ್ಲಿ ನನಗೆ ಉಸಿರಾಡುವುದು ಕೂಡ ಕಷ್ಟ ಆಗ್ತಿದೆ ಸಿದ್ಧಾರ್ಥ್. ಈ ನಾಲ್ಕು ತಿಂಗಳು ನಾನು ತುಂಬ ಟ್ರೈ ಮಾಡಿದೆ ಅಕ್ಸೆಪ್ಟ್ ಮಾಡುವುದಕ್ಕೆ, ಅಡ್ಜಸ್ಟ್ ಆಗುವುದಕ್ಕೆ, ಆದರೆ ನನ್ನಿಂದ ಆಗ್ತಿಲ್ಲ ಎಂದು ಸಾಕ್ಷಿ ಹೇಳುತ್ತಿದ್ದರೆ ಶಾಕ್ನಿಂದ ಬಾಯಿಂದ ಮಾತು ಹೊರಬರದೆ ಹಾಗೆಯೇ ನೋಡುತ್ತಿದ್ದಾನೆ Siddharth. I can't live with you anymore. ನಮ್ಮ ಮನೆಗೆ ಹೋಗಿ ಹ್ಯಾಪಿಯಾಗಿ ಇರ್ತೀನಿ. Let's end this relation ಎಂದಳು ಸಾಕ್ಷಿ. ಏನಂದೆ? ಕಾರ್ ಸಡನ್ ಬ್ರೇಕ್ ಆಗಿ ಶಾಕಿಂಗ್ ಆಗಿ ಸಾಕ್ಷಿ ಕಡೆ ನೋಡಿದನು ಸಿದ್ಧಾರ್ಥ್. ಸಾಕ್ಷಿ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ತಡೆದುಕೊಂಡು ಸಿದ್ಧಾರ್ಥ್ ಕಡೆ ನೋಡುತ್ತಾ, ನೀವು ಕೇಳಿಸಿಕೊಂಡಿದ್ದು ಕರೆಕ್ಟೇ. ಈ ಬಲವಂತದ ಮದುವೆಯಿಂದ ನನಗೆ ಬಿಡುಗಡೆ ಬೇಕು. ನಾನು ನಿಮ್ಮ ಜೊತೆ ಬದುಕಲಾರೆನು. ಹೇಳಲಾರದೆ ಹೇಳಿ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯುತ್ತಿದ್ದರೆ ತಟ್ಟನೆ ವಿಂಡೋ ಕಡೆ ತಿರುಗಿದಳು. ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿದ್ದರೆ ತುಟಿಗಳನ್ನು ಕಚ್ಚಿ ದುಃಖವನ್ನು ಕಂಟ್ರೋಲ್ ಮಾಡಿಕೊಂಡು ಕಣ್ಣೀರು ಒರೆಸಿಕೊಂಡು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. ಸಾಕ್ಷಿ ಮಾತುಗಳಿಗೆ ಸಿದ್ಧಾರ್ಥ್ ಹೃದಯ ನುಚ್ಚು ನೂರಾಗಿ ದುಃಖದಿಂದ ಸಾಕ್ಷಿ ಕಡೆ ಒಂದು ನಿಮಿಷ ನೋಡಿ ಭಾರವಾಗಿ ಉಸಿರು ಎಳೆದುಕೊಂಡು ಕಾರನ್ನ ಫಾಸ್ಟಾಗಿ ಡ್ರೈವ್ ಮಾಡಿ ಆಫೀಸ್ ಮುಂದೆ ಕಾರನ್ನ ನಿಲ್ಲಿಸಿದನು. ಸಾಕ್ಷಿ ಕಾರು ಇಳಿದು ಸಿದ್ಧಾರ್ಥ್ ಕಡೆ ನೋಡಿದಳು. ಅವಳ ಕಡೆ ನೋಡದೆ ಗಂಭೀರವಾದ ಮುಖದಿಂದ ನೇರವಾಗಿ ನೋಡುತ್ತಿದ್ದಾನೆ. ಸಾಕ್ಷಿ ದುಃಖದಿಂದ ಒಳಗಡೆಗೆ ಹೊರಟರೆ ಸಿದ್ಧಾರ್ಥ್ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು. ಸಾಕ್ಷಿ ಮಾತುಗಳು ಅವನ ಕಿವಿಯಲ್ಲಿ ಮಾರ್ಧ್ವನಿಸುತ್ತಿದ್ದರೆ ಭಯಂಕರವಾದ ಸ್ಪೀಡ್ನಲ್ಲಿ ಡ್ರೈವ್ ಮಾಡುತ್ತಿದ್ದಾನೆ. ಸಾಕ್ಷಿಯನ್ನು ನೋಡಿ ನಗುತ್ತಾ ಹಗ್ ಮಾಡಿಕೊಂಡಳು ಪ್ರಿಯಾ. ಹೇಗಿದ್ದೀಯೇ? ಹೆಲ್ತ್ ಕಂಪ್ಲೀಟಾಗಿ ಸೆಟ್ ಆದಂಗೇನಾ? ಹಾ, ಚೆನ್ನಾಗಿದ್ದೀನಿ ಕಣೆ ಎಂದಳು ಬಲವಂತದಿಂದ ನಗುತ್ತಾ.
ಪ್ರಿಯಾ ಸಾಕ್ಷಿಯನ್ನ ದಿಟ್ಟಿಸಿ ನೋಡುತ್ತಾ, ನಿನ್ನ ಮುಖ ನೋಡಿದ್ರೆ ಚೆನ್ನಾಗಿರೋ ಥರ ಅನಿಸುತ್ತಿಲ್ಲವೇ? ಇನ್ನೊಂದು ನಾಲ್ಕು ದಿನ ರೆಸ್ಟ್ ತಗೋಬೇಕಾಗಿತ್ತು ಎಂದಳು ಪ್ರಿಯಾ. ಸಾಕ್ಷಿ ಮೌನವಾಗಿ ತನ್ನ ಸಿಸ್ಟಮ್ ಮುಂದೆ ಕುಳಿತುಕೊಂಡರೆ ಅವಳ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡಳು ಪ್ರಿಯಾ. ವಿಕ್ರಮ್ ಬರ್ಲಿಲ್ವಾ ಎಂದು ಕೇಳಿದಳು ಸಾಕ್ಷಿ ಸುತ್ತಲೂ ನೋಡುತ್ತಾ. ನಿನ್ನನ್ನು ಹಾಸ್ಪಿಟಲ್ನಲ್ಲಿ ಜಾಯಿನ್ ಮಾಡಿ ಮನೆಗೆ ಹೋದನು, ಮತ್ತೆ ಬರಲಿಲ್ಲ. ನಿನ್ನೆ ಕಾಲ್ ಮಾಡಿದರೆ ಹೇಳಿದ್ನು, ಅವರ ಅಮ್ಮನಿಗೆ ಹಾರ್ಟ್ ಆಪರೇಷನ್ ಇದೆಯಂತೆ, ಅದು ಮುಗಿದ ಮೇಲೆ ಬರ್ತಾನೆ ಎಂದಳು. ಅಯ್ಯೋ ಹೌದಾ ಎಂದು ಫೋನ್ ತೆಗೆದುಕೊಂಡು ವಿಕ್ರಮ್ಗೆ ಕಾಲ್ ಮಾಡಿದಳು. ಹಲೋ ಸಾಕ್ಷಿ, ಹೇಗಿದ್ದೀಯಾ? ಆರೋಗ್ಯ ಚೆನ್ನಾಗಿದೆಯಾ? ಹಾಂ ಓಕೆ ವಿಕ್ರಮ್. ಆಂಟಿ ಹೇಗಿದ್ದಾರೆ? ಆಪರೇಷನ್ ಯಾವಾಗ ಎಂದಳು. ಇನ್ನೊಂದು ಎರಡು ದಿನಗಳಲ್ಲಿ ಇದೆ, ಒಂದು ವಾರ ಹಾಸ್ಪಿಟಲ್ನಲ್ಲೇ ಇರಬೇಕು. ಅಮ್ಮನನ್ನು ಡಿಸ್ಚಾರ್ಜ್ ಮಾಡಿದ ಮೇಲೆ ಬರ್ತೀನಿ ಆಫೀಸಿಗೆ. ಹಾಂ ಸರಿ, ನೀವೇನು ವರಿ ಆಗಬೇಡ್ರಿ, ಎಲ್ಲ ಚೆನ್ನಾಗಿಯೇ ನಡೆಯುತ್ತದೆ ಎಂದಳು. ಓಪ್ಸೋ. ಹಾಂ ಸಾಕ್ಷಿ, ಡಾಕ್ಟ್ರು ಬಂದರು, ನಾನು ಮತ್ತೆ ಕಾಲ್ ಮಾಡ್ತೀನಿ. ಓಕೆ ಬಾಯ್ ವಿಕ್ರಮ್ ಎಂದು ಕಾಲ್ ಕಟ್ ಮಾಡಿ ವೇದನೆಯಿಂದ ಸತಮತವಾಗುತ್ತಿರುವ ತನ್ನ ಮನಸ್ಸನ್ನು ಡೈವರ್ಟ್ ಮಾಡಿ ಕೆಲಸ ಮಾಡುವುದಕ್ಕೆ ಪ್ರಯತ್ನಿಸಿದಳು. ಒಳಗಡೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ, ನಿನಗೋಸ್ಕರನೇ ಕಾಯ್ತಿದ್ದೀನಿ, ಮೀಟಿಂಗ್ ಸ್ಟಾರ್ಟ್ ಮಾಡೋಣವಾ ಎಂದು ಕೇಳಿದನು ಸುದೀಪ್. ಮೀಟಿಂಗ್ ನೀನು ನೋಡ್ಕೋ ಸುದೀಪ್, ಲೀವ್ ಮಿ ಅಲೋನ್ ಎಂದು ಸುದೀಪ್ ಕಡೆ ನೋಡದೆ ಹೇಳಿಬಿಟ್ಟು ತನ್ನ ಪರ್ಸನಲ್ ರೂಮಿಗೆ ಹೊರಟು ಹೋದನು ಸಿದ್ಧಾರ್ಥ್. ಏನಾಯಿತು ಇವನಿಗೆ? ಅಯೋಮಯವಾಗಿ ನೋಡಿದನು. ಮೀಟಿಂಗ್ಗೆ ಟೈಮ್ ಆಗಿದ್ದರಿಂದ ಮೀಟಿಂಗ್ ಹಾಲ್ಗೆ ಹೋದನು ಸುದೀಪ್. ಪರ್ಸನಲ್ ರೂಮಿಗೆ ಬಂದು ಸೋಫಾದಲ್ಲಿ ಕುಳಿತುಕೊಂಡು ತಲೆ ಹಿಡಿದುಕೊಂಡಿದ್ದಾನೆ ಸಿದ್ಧಾರ್ಥ್. ಈ ಬಲವಂತದ ಬಂಧದಿಂದ ನನಗೆ ಬಿಡುಗಡೆ ಬೇಕು, ನಿನ್ನ ಜೊತೆ ಬದುಕಲಾರೆನು. ಸಾಕ್ಷಿ ಮಾತುಗಳ ನೆನಪಿಗೆ ಬಂದು ಅವನ ಪ್ರಾಣ ಹೋದಂತೆ ಆಗ್ತಿದೆ. ಈ ಮೂರು ದಿನಗಳಿಂದ ನಿನ್ನ ವಿಚಿತ್ರ ನಡವಳಿಕೆಗೆ ಕಾರಣ ಇದೇನಾ? ಓಕೆ, ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಇಷ್ಟವಿಲ್ಲದಿದ್ದರೂ ಸತ್ತಂಗೆ ನನ್ನ ಜೊತೆನೇ ಬದುಕು ಅಂತ ನಿನ್ನ ಜೀವನವನ್ನು ಆಳುವ ಹಕ್ಕು ನನಗೆ ಇಲ್ಲ. ನೀನು ಹ್ಯಾಪಿಯಾಗಿ ಇರ್ತೀನಿ ಅಂದರೆ ನಿನಗೋಸ್ಕರ ನಿನ್ನನ್ನು ಬಿಟ್ಟುಕೊಡಲು ಸಹ ನಾನು ರೆಡಿ. ಒಟ್ಟಿಗೆ ಸಂತೋಷವಾಗಿರಲು ಸಾಧ್ಯವಾಗದಿದ್ದಾಗ ಬೇರ್ಪಡುವುದೇ ಉತ್ತಮ. ಅವನ ಮನಸ್ಸು ಕೊನೆಯಿಲ್ಲದ ಸಂಕಟದಿಂದ ತುಂಬಿ ಹೋಗಿದ್ದರೆ ಸೋಫಾದಲ್ಲಿ ಹಿಂದಕ್ಕೆ ಒರಗಿ ಕಣ್ಣು ಮುಚ್ಚಿಕೊಂಡಿದ್ದಾನೆ. ಸುಮಿತ್ರಾ ಕೆಪೆಯಲ್ಲಿ ಕುಳಿತುಕೊಂಡಿದ್ದಾಳೆ. ಸ್ವಲ್ಪ ಸಮಯದ ನಂತರ ಒಳಗಡೆಗೆ ಬಂದ ದಿವ್ಯಾ, ಹಾಯ್ ಆಂಟಿ ಎಂದು ನಗುತ್ತಾ ಮಾತನಾಡಿಸಿದಳು. ಹಾಯ್ ದಿವ್ಯಾ, ಬಾ ಕುತ್ಕೋ. ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡಳು ದಿವ್ಯಾ. ಆಂಟಿ ಬರಕ್ಕೆ ಹೇಳಿದ್ರಿ ಎಂದು ಕೇಳಿದಳು. ಸುಮಿತ್ರಾ ಕರೆಯುವುದಕ್ಕೆ ಕಾರಣ ಅರ್ಥವಾದರೂ ಏನೂ ಗೊತ್ತಿಲ್ಲದವಳಂತೆ ಮುಖ ಇಟ್ಟು.
ಹೇಳ್ತೀನಿ. ಸಿದ್ಧಾರ್ಥನನ್ನ ನೀನು ಇನ್ನೂ ಪ್ರೀತಿಸುತ್ತಿದ್ದೀಯಾ ಎಂದು ಕೇಳಿದಳು ಸುಮಿತ್ರಾ ನೇರವಾಗಿ ನೋಡುತ್ತಾ. ಅದು ಆಂಟಿ ಎಂದು ರಾಗ ಎಳೆಯುತ್ತಿದ್ದರೆ, ನಿಮ್ಮಿಬ್ಬರ ಪ್ರೀತಿ ವಿಷಯ ನನಗೆ ಗೊತ್ತು ದಿವ್ಯಾ. ಗಾರ್ಡನ್ನಲ್ಲಿ ನಿಮ್ಮ ಮಧ್ಯೆ ನಡೆದಿದ್ದು ನಾನು ಎಲ್ಲ ನೋಡಿದೆ, ಕೇಳಿಸಿಕೊಂಡೆ ಸಹ ಎಂದು ಹೇಳಿದ ತಕ್ಷಣ ನೀವು ನೋಡುವ ಥರ ಮಾಡಿದ್ದೆ ನಾನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಅದು ಸಾರಿ ಆಂಟಿ ಎಂದಳು ಅಳು ನಟಿಸುತ್ತಾ. ಕೃಷ್ಣ ಪ್ರಸಾದ್ ಸುಮಿತ್ರಾ ಮ್ಯಾರೇಜ್ ಆನಿವರ್ಸರಿ ದಿನ ಕೃಷ್ಣ ಪ್ರಸಾದ್ರವರು ಕರೆದರು ಅಂತ ಸರ್ವೆಂಟ್ ಕೈಯಲ್ಲಿ ಹೇಳಿಸಿ ಸುಮಿತ್ರಾ ಅಲ್ಲಿಗೆ ಬರುವ ಥರ ಪ್ಲಾನ್ ಮಾಡಿ ಸುಮಿತ್ರಾಗೆ ಸಿದ್ಧಾರ್ಥ್ ದಿವ್ಯಾಳ ಪ್ರೀತಿಯ ವಿಷಯ ಗೊತ್ತಾಗುವಂತೆ ಮಾಡಿದರು ಸೂರಜ್ ದಿವ್ಯಾ. ದಿವ್ಯಾ, ದುಃಖ ಪಡಬೇಡ, ನಿಂಗೆ ಗುಡ್ ನ್ಯೂಸ್ ಹೇಳುವುದಕ್ಕೇನೆ ನಾನು ಬಂದಿರುವುದು. ಸಿದ್ಧಾರ್ಥ್ ನೀನು ಒಬ್ಬರನ್ನೊಬ್ಬರು ಪ್ರೀತಿಸಿಕೊಂಡಿದ್ದೀರಾ. ಈ ಕಡೆ ನೀನು ಅವನನ್ನು ಮರೆಯಲಾರದೆ ನರಕ ಅನುಭವಿಸುತ್ತಿದ್ದರೆ, ಅವನು ನಿನ್ನನ್ನು ಮರೆಯಲಾರದೆ ಆ ದರಿದ್ರದವಳನ್ನ ಹೆಂಡತಿಯಾಗಿ ಸ್ವೀಕರಿಸಲಾಗದೆ ಕುಗ್ಗಿ ಹೋಗುತ್ತಿದ್ದಾನೆ. ಅದಕ್ಕೆ ನಾನು ಒಂದು ನಿರ್ಣಯಕ್ಕೆ ಬಂದಿದ್ದೇನೆ. ನಿಮ್ಮಿಬ್ಬರಿಗೆ ಮದುವೆ ನಡೆಯುವ ಥರ ನಾನು ಮಾಡ್ತೀನಿ ಎಂದು ಹೇಳಿದ ತಕ್ಷಣ ದಿವ್ಯ ಮುಖ ಸಾವಿರ ವೋಲ್ಟೇಜ್ ಬಲ್ಪಿನಂತೆ ಹೊಳೆಯಿತು. ನಿಜಾನಾ ಆಂಟಿ ಎಂದು ಕೇಳಿದಳು ನಂಬಲಾರದೆ. ನಿಜ ದಿವ್ಯಾ, ನನ್ನ ಮಗನ ಸಂತೋಷಕ್ಕೋಸ್ಕರ ನಿನ್ನನ್ನು ಅವನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಎಂದಳು. Thank you so much aunty, thank you so much ಎಂದು ಚೇರ್ ಮೇಲಿಂದ ಎದ್ದು ಸುಮಿತ್ರಾಳನ್ನ ಅಪ್ಪಿಕೊಂಡಳು. ಹಾಗಾದ್ರೆ ಸಾಕ್ಷಿ ಸಿದ್ಧಾರ್ಥ್ಗೆ ದೂರ ಆಗ್ತಾಳಾ ಎಂದು ಕೇಳಿದಳು ದಿವ್ಯಾ ಅನುಮಾನದಿಂದ ನೋಡುತ್ತಾ. ಅದೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ನನ್ನ ಗೆಸ್ ಕರೆಕ್ಟ್ ಆದರೆ ಈ ಎರಡು ದಿನಗಳಲ್ಲಿ ಅವರು ಲಾಯರ್ನನ್ನ ಮೀಟ್ ಮಾಡ್ತಾರೆ ಡೈವರ್ಸ್ಗೋಸ್ಕರ ಎಂದು ಸುಮಿತ್ರಾ ಹೇಳಿದ್ದರಿಂದ ದಿವ್ಯಾ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಅವ್ರಿಗೆ ಡೈವರ್ಸ್ ಬರುವ ತನಕ ಈ ವಿಷಯ ಯಾರಿಗೂ ಗೊತ್ತಾಗಬಾರದು. ಹಾ ಸರಿ ಆಂಟಿ ಎಂದಳು ದಿವ್ಯಾ ಸಂತೋಷದಿಂದ. ಕಾಫಿ ಕುಡಿದು ಹೊರಟು ಹೋದಳು ಸುಮಿತ್ರಾ. ಹೋ ಮೈ ಗಾಡ್, ಸಿದ್ಧಾರ್ಥ್ ನನ್ನವನಾಗ್ತಿದ್ದಾನೆ ಎಂದು ಸಂತೋಷದಿಂದ ತಬ್ಬಿಬ್ಬಾಗುತ್ತಿದ್ದಾಳೆ. Hi Divya, are you happy now? ಬ್ಲೂಟೂತ್ನಿಂದ ಸೂರಜ್ voice ಕೇಳಿಸಿ, yeah Dheeraj, so happy, thank you so much ಎಂದಳು ಸಂತೋಷದಿಂದ. ಕೆಫೆಗೆ ಬರುವುದಕ್ಕಿಂತ ಮೊದಲೇ ಸೂರಜ್ಗೆ ಕಾಲ್ ಕನೆಕ್ಟ್ ಮಾಡಿದ್ದರಿಂದ ಬ್ಲೂಟೂತ್ ಮುಖಾಂತರ ದಿವ್ಯಾ ಸುಮಿತ್ರಾಳ ಸಂಭಾಷಣೆ ಫುಲ್ ಕೇಳಿಸಿಕೊಂಡನು ಸೂರಜ್. ಆದರೆ ಸೂರಜ್, ನಂತರ ಸಿದ್ಧಾರ್ಥ್ಗೆ ನಿಜ ಗೊತ್ತಾದರೆ ನನ್ನನ್ನು ಅಸಹಿಸಿಕೊಳ್ಳುತ್ತಾನೇನೋ ಅಂತ ಭಯವಾಗ್ತಿದೆ ಎಂದಳು. ಸಿ ದಿವ್ಯಾ, ಒಂದು ವೇಳೆ ಸಿದ್ಧಾರ್ಥ್ಗೆ ನಿಜ ಗೊತ್ತಾದರೂ ಆ ಪ್ಲಾನ್ ಹಿಂದೆ ಇರುವುದು ಅವರಮ್ಮ ಅಂತ ಅಂದುಕೊಳ್ಳುತ್ತಾನೆ ವಿನಃ ನಿನ್ನ ಮೇಲೆ ನನ್ನ ಮೇಲೆ ಅನುಮಾನ ಬರುವ ಚಾನ್ಸೇ ಇಲ್ಲ. ನಾನು ನಿನ್ನ ಬಗ್ಗೆ ಎಲ್ಲ ಯೋಚನೆ ಮಾಡಿಯೇ ಈ ಸ್ಟೆಪ್ ತೆಗೆದುಕೊಂಡಿದ್ದೇನೆ. ನೀನು ಹ್ಯಾಪಿಯಾಗಿ ಇರಬೇಕು ದಿವ್ಯಾ. ನಿನಗೆ ಅವನೆಂದರೆ ಎಷ್ಟು ಇಷ್ಟ ಅಂತ ನನಗೆ ಗೊತ್ತು. ಒಬ್ಬ ಫ್ರೆಂಡಾಗಿ ನಾನು ಮಾಡಬೇಕಾಗಿರುವುದನ್ನು ನಾನು ಮಾಡ್ತಿದ್ದೀನಿ. Just trust me, everything will be fine ಎಂದನು ಸೂರಜ್.
ಸರಿ ಸೂರಜ್, thank you, ಬಾಯ್ ಎಂದು ಕಾಲ್ ಕಟ್ ಮಾಡಿದಳು ದಿವ್ಯಾ. ಅಮಾಯಕ ದಿವ್ಯಾ, ನಿನಗೆ ಸಿದ್ಧಾರ್ಥ ಹಾಗೂ ನನ್ನ ಮಧ್ಯೆ ಫ್ರೆಂಡ್ಶಿಪ್ ಮಾತ್ರನೇ ಗೊತ್ತು, ವೈರತ್ವ ಗೊತ್ತಿಲ್ಲ. ನಿನ್ನನ್ನು ಅಡ್ಡ ಇಟ್ಕೊಂಡು ಅವನ ಜೀವನವನ್ನ ಯಾವ ರೀತಿ ಮಾಡ್ತೀನೋ ವೆಯ್ಟ್ ಅಂಡ್ ವಾಚ್ ಎಂದು ರಕ್ಕಸವಾಗಿ ನಕ್ಕನು ಸೂರಜ್. ಸಾಯಂಕಾಲ ಸಾಕ್ಷಿಯನ್ನು ಪಿಕ್ ಮಾಡಿಕೊಂಡು ಮನೆಗೆ ಹೊರಟನು ಸಿದ್ಧಾರ್ಥ್. ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಳ್ಳಲಿಲ್ಲ, ಮಾತನಾಡಿಕೊಳ್ಳಲೂ ಇಲ್ಲ. ಸೈಲೆಂಟಾಗಿ ಊಟ ಮಾಡಿ ರೂಮಿನೊಳಕ್ಕೆ ಹೊರಟು ಹೋದರು. ಬೆಡ್ ಮೇಲೆ ಬೆಡ್ಶೀಟ್ ಹಾಕುತ್ತಿರುವ ಸಾಕ್ಷಿ, ಸಾಕ್ಷಿ ಎಂದ ಸಿದ್ಧಾರ್ಥ್ ಕೂಗಿಗೆ ಅವನ ಕಡೆ ನೋಡಿದಳು. ಸಿದ್ಧಾರ್ಥ್ ಅವಳ ಕಡೆ ನೋಡದೆ ಜೇಬುಗಳಲ್ಲಿ ಕೈಗಳು ಇಟ್ಟುಕೊಂಡು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಾ, ನೀನು ಹೇಳಿದರ ಬಗ್ಗೆ ಆಲೋಚನೆ ಮಾಡಿದೆ. ಇಷ್ಟವಿಲ್ಲದೆ ಮನಸ್ಸು ಸಾಯಿಸಿಕೊಂಡು ಜೊತೆಯಲ್ಲಿ ಇರುವುದಕ್ಕಿಂತ ಬೇರೆಯಾಗುವುದೇ ಬೆಟರ್. ನಾಳೆನೇ ಹೋಗಿ ಲಾಯರ್ನನ್ನು ಮೀಟ್ ಮಾಡೋಣ ಫಾರ್ ಡೈವರ್ಸ್ ಎಂದು ಹೇಳಿ ಹೊರಗಡೆಗೆ ಹೊರಟು ಹೋದನು. ಸಾಕ್ಷಿ ಬೆಡ್ ಮೇಲೆ ಕುಸಿದು ಕುಳಿತಳು. ಡೈವರ್ಸ್ ಕೇಳಿದ ತಕ್ಷಣ ಕೊಡ್ತೀನಿ ಅಂತಿದ್ದಾರೆ ಅಂದರೆ ಅವರಿಗೆ ನನ್ನ ಜೊತೆ ಇರಲು ಎಷ್ಟು ಕಷ್ಟ ಆಗಿರಬಹುದು. ಸಾಕ್ಷಿ, ಮುಗಿದೋಯ್ತು, ಎಲ್ಲ ಮುಗಿದೋಯ್ತು. ಇನ್ನ ಕೆಲವು ದಿನಗಳಲ್ಲಿ ಸಿದ್ಧಾರ್ಥ ಹಾಗೂ ನಿನ್ನ ಮಧ್ಯೆ ಇರುವ ಸಂಬಂಧ ಕಳೆದು ಹೋಗುತ್ತದೆ. ಅಳುತ್ತಾ ಹಾಗೇ ನಿದ್ದೆಗೆ ಜಾರಿಕೊಂಡಳು. ಮಧ್ಯರಾತ್ರಿಯ ತನಕ ಗಾರ್ಡನ್ನಲ್ಲಿ ಕುಳಿತುಕೊಂಡು ರೂಮಿನೊಳಕ್ಕೆ ಬಂದು ಭಾರವಾದ ಹೃದಯದಿಂದ ಮಲಗಿಕೊಂಡನು ಸಿದ್ಧಾರ್ಥ್. ಮಾರ್ನಿಂಗ್ ಟಿಫನ್ ಮಾಡಿ ಲಾಯರ್ ಬಳಿ ಹೋದರು. ಇಬ್ಬರಿಗೂ ಇಷ್ಟ ಇಲ್ಲ, ಆದರೆ ಒಬ್ಬರ ಮನಸ್ಸು ಮತ್ತೊಬ್ಬರಿಗೆ ಗೊತ್ತಿಲ್ಲ. ಹೃದಯವನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ಲಾಯರ್ ರೂಮಿನೊಳಕ್ಕೆ ಹೆಜ್ಜೆ ಇಟ್ಟರು. ಹೇಳಿ ಸಿದ್ಧಾರ್ಥ್ರವರೇ ಎಂದು ಲಾಯರ್ ಕೇಳಿದ್ದರಿಂದ ತಮ್ಮ ಮದುವೆ ಯಾವ ರೀತಿ ನಡೆಯಿತು ಅಂತ ಹೇಳಿ, ಈ ಬಲವಂತದ ಬಂಧದಿಂದ ಇಬ್ಬರಿಗೂ ಸಂತೋಷ ಇಲ್ಲ, ಮ್ಯೂಚುವಲ್ ಡೈವರ್ಸ್ಗೆ ಅಪ್ಲೈ ಮಾಡಬೇಕು ಎಂದು ಹೇಳಿದನು ಸಿದ್ಧಾರ್ಥ್ ಸಾಕ್ಷಿ ಕಡೆ ನೋಡುತ್ತಾ. ಸಾಕ್ಷಿ ಮೌನವಾಗಿ ನೋಡುತ್ತಿದ್ದಾಳೆ. ಓಕೆ ಸಿದ್ಧಾರ್ಥ್ರವರೇ, ನಾರ್ಮಲ್ ಆಗಿ ಆದರೆ ಮದುವೆಯಾದ ಒಂದು ವರ್ಷದ ನಂತರವೇ ಡೈವರ್ಸ್ಗೆ ಅಪ್ಲೈ ಮಾಡುವುದಕ್ಕೆ ಆಗುತ್ತದೆ. ಬಟ್ ಸೆಕ್ಷನ್ ಹದಿನಾಲ್ಕರ ಪ್ರಕಾರ ನಿಮ್ಮದು ಫೋರ್ಸ್ಡ್ ಮ್ಯಾರೇಜ್ ಅಂತ ಇಬ್ಬರಿಗೂ ಒಟ್ಟಾಗಿ ಇರುವುದು ಇಷ್ಟವಿಲ್ಲವೆಂದು ಕೋರ್ಟ್ಗೆ ಎಕ್ಸ್ಪ್ಲೈನ್ ಮಾಡಿದರೆ ಡೈವರ್ಸ್ ಬೇಗ ಬರುತ್ತದೆ. ಆ ಪ್ರೊಸೀಜರ್ ಪೂರ್ತಿ ನಾನು ನೋಡಿಕೊಳ್ಳುತ್ತೇನೆ. ಮ್ಯಾಕ್ಸಿಮಮ್ ಒಂದು ತಿಂಗಳಲ್ಲಿ ನಿಮಗೆ ಡೈವರ್ಸ್ ಬರುವ ಥರ ನಾನು ಮಾಡ್ತೀನಿ ಎನ್ನುತ್ತಾ ಡೈವರ್ಸ್ ಪಿಟಿಷನ್ ಫಾರ್ಮ್ ಅವರ ಮುಂದೆ ಇಟ್ಟರು. ಹೃದಯದ ತುಂಬ ವೇದನೆಯನ್ನು ತುಂಬಿಕೊಂಡು ನಡುಗುತ್ತಿರುವ ಕೈಗಳಲ್ಲಿ ಸಾಕ್ಷಿ ಸೈನ್ ಮಾಡಿದರೆ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಸೈನ್ ಮಾಡಿದನು ಸಿದ್ಧಾರ್ಥ್. ಕೋರ್ಟಿಗೆ ಸಬ್ಮಿಟ್ ಮಾಡಿ ಹಿಯರಿಂಗ್ ಡೇಟ್ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ, ಆ ಒಂದು ದಿನ ಕೋರ್ಟ್ಗೆ ಬಂದರೆ ಸರಿಯೋಗುತ್ತದೆ ಸಿದ್ಧಾರ್ಥ್ರವರೇ ಎಂದರು ಲಾಯರ್ರವರು. ಓಕೆ ಲಾಯರ್ರವರೇ, thank you so much. Shake hand ಕೊಟ್ಟು ಹೊರಗಡೆಗೆ ನಡೆದರೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನ ಹಿಂದೆ ನಡೆದಳು ಸಾಕ್ಷಿ.
ಮೇಡಮ್, ನಿಮ್ಮ ಮಗ ಸೊಸೆ ಈಗ ತಾನೇ ಬಂದಿದ್ದರು, ಡೈವರ್ಸ್ಗೆ ಅಪ್ಲೈ ಮಾಡಿ ಹೋದರು. ಸುಮಿತ್ರಾಗೆ ಫೋನ್ ಮಾಡಿ ಹೇಳಿದನು ಲಾಯರ್. ಓಕೆ ಲಾಯರ್ ಅವರೇ, thank you. ಎಷ್ಟು ಹಣ ಬೇಕಾದರೂ ಕೊಡ್ತೀನಿ, ಎಷ್ಟು ಬೇಗ ಆದರೆ ಅಷ್ಟು ಬೇಗ ಡೈವರ್ಸ್ ಬರುವ ಥರ ಮಾಡಿ ಎಂದಳು ಸುಮಿತ್ರಾ. ತಪ್ಪದೆ ಮೇಡಮ್ ಎಂದು ಲಾಯರ್ ಕಾಲ್ ಕಟ್ ಮಾಡಿದರೆ ಅಮ್ಮಯ್ಯ ಎಂದು ಸಂತೋಷವಾಗಿ ನಕ್ಕಳು ಸುಮಿತ್ರಾ. ಸಿದ್ಧಾರ್ಥ್ ಕಾರ್ ಡ್ರೈವ್ ಮಾಡುತ್ತಾ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿರುವ ಸಾಕ್ಷಿ ಕಡೆ ನೋಡಿದನು. ಡೈವರ್ಸ್ ಬರುವುದಕ್ಕೆ ಟೈಮ್ ಹಿಡಿಯುತ್ತದೆ. ನಿನಗೆ ಅಷ್ಟೊಂದು ತೊಂದರೆ ಅನ್ನಿಸಿದರೆ ಸ್ವಲ್ಪ ದಿನ ನಿಮ್ಮ ಮನೆಗೆ ಹೋಗು. You will feel better. ಹೇಗೂ ಮದುವೆಯಾದಾಗ್ಲಿಂದ ಹೋಗಿಲ್ಲ, ಅಂಡ್ ಎಲ್ತ್ ಕೂಡ ಹುಷಾರಿಲ್ಲ. So no one will get out ಎಂದನು ಸಿದ್ಧಾರ್ಥ್. ಈ ಒಂದು ತಿಂಗಳು ಕೂಡ ನಿಮ್ಮ ಜೊತೆ ಇರುವ ಅದೃಷ್ಟ ನನಗೆ ಇಲ್ಲವಾ? ಸಾಕ್ಷಿ ಮನಸ್ಸು ಅಲ್ಲಾಡಿ ಹೋಯಿತು. ಸರಿ ಎನ್ನುವ ಥರ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. ಅವಳನ್ನು ಆಫೀಸ್ ಬಳಿ ಡ್ರಾಪ್ ಮಾಡಿ ಫಾಸ್ಟಾಗಿ ಹೊರಟು ಹೋದನು. ಅಲ್ಲಿಯ ತನಕ ಕಷ್ಟಪಟ್ಟು ತಡೆದುಕೊಂಡಿದ್ದ ದುಃಖ ಒಮ್ಮೆಲೆ ಹೊರಬಂದರೆ ಸಾಕ್ಷಿ ವಾಶ್ರೂಮ್ಗೆ ಹೋಗಿ ಅವಳ ಕಣ್ಣೀರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಳು. ಸಿದ್ಧಾರ್ಥ್ ಹೃದಯದಲ್ಲಿ ಸುನಾಮಿ ಸಿಡಿದೇಳುತ್ತಿದ್ದರೆ ಆಫೀಸಿಗೆ ಹೋಗಲಾರದೆ ಫಾರ್ಮ್ ಹೌಸ್ಗೆ ಹೋದನು. ಕಾರ್ ಇಳಿದು ಶರ್ಟ್ ರಿಮೂವ್ ಮಾಡುತ್ತಾ ಸ್ವಿಮ್ಮಿಂಗ್ ಪೂಲ್ ಹತ್ತಿರಕ್ಕೆ ಹೋಗಿ ಅದರೊಳಕ್ಕೆ ಜಂಪ್ ಮಾಡಿದನು. ಉರಿಯುತ್ತಿರುವ ಹೃದಯಕ್ಕೆ ಆ ತಣ್ಣನೆಯ ನೀರು ಸ್ವಲ್ಪ ಸುಧಾರಿಸಿದರೆ ತುಂಬಾ ಹೊತ್ತು ಪೂಲ್ನಲ್ಲಿ ಸ್ವಿಮ್ ಮಾಡಿ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಮಲಗಿಕೊಂಡನು. ಸುದೀಪ್ನಿಂದ ಫೋನ್ ಬಂದಿದ್ದರಿಂದ ಪಿಕ್ ಮಾಡಿದನು. ಲೋ ಸಿದ್ದು, ಆಫೀಸಿಗೆ ಬರ್ತಿಲ್ವಾ? ಇನ್ನೊಂದು ಗಂಟೆಯಲ್ಲಿ ಬರ್ತೀನಿ. ಏನಾಯ್ತು ಸಿದ್ದು? Are you okay? ಈ ನಡುವೆ ನೀನು ತುಂಬ ಸ್ಟ್ರೆಸ್ ಆಗಿ ಕಾಣಿಸುತ್ತಿದ್ದೀಯಾ, ಏನಾದರೂ ಪ್ರಾಬ್ಲಮ್ಮಾ ಎಂದು ಕೇಳಿದನು ಸುದೀಪ್ ಆಂದೋಲನದಿಂದ. ನಥಿಂಗ್ ಕಣ, ಒನ್ ಅವರ್ನಲ್ಲಿ ಆಫೀಸಿಗೆ ಬರ್ತೀನಿ, ಬಾಯ್ ಎಂದು ಕಾಲ್ ಕಟ್ ಮಾಡಿದನು ಸಿದ್ಧಾರ್ಥ್. ಒಂದು ಗಂಟೆಯ ನಂತರ ಆಫೀಸಿಗೆ ಬಂದು ವರ್ಕ್ ಮಾಡಿಕೊಂಡನು. ಸಾಕ್ಷಿ ಆಫೀಸ್ ಮುಗಿದ ತಕ್ಷಣ ಅವಳನ್ನು ಪಿಕ್ ಮಾಡಿಕೊಂಡು ಮನೆಗೆ ಹೊರಟನು. ಮನೆಗೆ ಹೋಗುವ ತನಕ ಇಬ್ಬರೂ ಮೌನವಾಗಿಯೇ ಇದ್ದರು. ಒಳಗಡೆಗೆ ಬಂದ ಸಾಕ್ಷಿಗೆ ಸೋಫಾದಲ್ಲಿ ಕುಳಿತುಕೊಂಡಿರುವ ಚಂದ್ರಶೇಖರ್ ಅವರು ಕಾಣಿಸಿದರು. ಅಪ್ಪ ಎಂದು ಹತ್ತಿರಕ್ಕೆ ಹೋಗಿ ಹಗ್ ಮಾಡಿಕೊಂಡಳು. ಚೆನ್ನಾಗಿದ್ದೀರಾ ಮಾವ ಎಂದು ಮಾತನಾಡಿಸಿದನು ಸಿದ್ಧಾರ್ಥ್. ಚೆನ್ನಾಗಿದ್ದೀನಪ್ಪ ಎಂದರು ನಗುತ್ತಾ. ಸಿದ್ಧಾರ್ಥ್ ಮೇಲಕ್ಕೆ ಹೊರಟು ಹೋದನು. ನಿನಗೆ ಆರೋಗ್ಯ ಸರಿ ಇಲ್ವಂತೆ ಅಲ್ವಾ? ಅಳಿಯಂದ್ರು ಫೋನ್ ಮಾಡಿದ್ರು, ಹೋಗಿ ಲಗೇಜ್ ತಗೊಂಡ್ ಬಾ ಹೋಗು, ಸ್ವಲ್ಪ ದಿನ ನಮ್ಮ ಮನೆಯಲ್ಲಿ ಇದ್ದು ಬರುವಂತೆ ಎಂದರು ಚಂದ್ರಶೇಖರ್ ಅವರು.
ನನ್ನನ್ನು ಮನೆಯಿಂದ ಬೇಗ ಕಳಿಸಬೇಕು ಅಂತ ಡಿಸೈಡ್ ಆಗಿದ್ದಾರೆ ಅನ್ನಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಸರಿಯಪ್ಪ ಎಂದು ರೂಮಿನೊಳಕ್ಕೆ ಬಂದಳು. ಸಿದ್ಧಾರ್ಥ್ ಬೆಡ್ಗೆ ಹೊರಗೆ ಕುಳಿತುಕೊಂಡು ಫೋನ್ ನೋಡುತ್ತಿದ್ದಾನೆ. ಅವನನ್ನು ನೋಡುತ್ತಲೇ ಬ್ಯಾಗಿಗೆ ಬಟ್ಟೆಗಳನ್ನು ಜೋಡಿಸಿಕೊಂಡು ಹೊರಗೆ ಬರುವವಳು ಹಿಂದಕ್ಕೆ ತಿರುಗಿ ಸಿದ್ದು ಎಂದು ಕರೆದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.